ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ brahmini anjali. ಬನ್ನಿ, ಇದೇ 7ನೇ ತಾರೀಕು 9ನೇ ತಿಂಗಳು 2025 ಇಸ್ವಿ ಎಂದು ರಾಹುಗ್ರಸ್ತ ಚಂದ್ರಗ್ರಹಣ ಆಗ್ತಾ ಇದೆ. ಹಾಗಾಗಿ ಈ ಒಂದು ರಾಹುಗ್ರಸ್ತ ಚಂದ್ರಗ್ರಹಣ ಸಿಂಹ ರಾಶಿಯ ಮೇಲೆ ಏನೆಲ್ಲ ಎಫೆಕ್ಟ್ ಬೀರುತ್ತೆ ಅಂತ ನೋಡ್ತಾ ಹೋಗೋಣ. ನೋಡಿ, ಸಿಂಹ ರಾಶಿಯ ಅಧಿಪತಿ ರವಿ ಅಂತ ಹೇಳಿದ್ದೀನಿ. ಸೊ ಕಟಕ ರಾಶಿಗೆ ಅಧಿಪತಿ ಚಂದ್ರ ಆದರೆ ಸಿಂಹ ರಾಶಿಗೆ ರವಿ ಅಧಿಪತಿ ಆಗ್ತಾರೆ. ಮನೋಕಾರಕನ ಅಧಿಪತಿಯಾದಂತಹ ಚಂದ್ರ ಕಟಕ ರಾಶಿಗೆ ಕೊಟ್ಟರೆ ಆತ್ಮಕಾರಕನಿಗೆ ಅಧಿಪತಿಯಾದಂತಹ ರವಿ. ನೋಡಿ, ಆತ್ಮ ಮತ್ತು ಮನೋಕಾರಕ ಎರಡೂ ಕೂಡ ಇಂಪಾರ್ಟೆಂಟು ಒಬ್ಬ ಮನುಷ್ಯನಿಗೆ. ಮನಸ್ಸಿಲ್ಲದೆ ಯಾವ ಕಾರ್ಯಗಳು ನಡೆಯುವುದಿಲ್ಲ. ಹಾಗೆ ನಮ್ಮ ಆತ್ಮಕ್ಕೆ ಸಂಬಂಧಪಟ್ಟಂತೆ ಕಾರ್ಯಗಳಿಲ್ಲದೆ ಯಾವುದೂ ಮುಂದೆ ಹೋಗೋದಿಲ್ಲ. ಹಾಗಾಗಿ ಆತ್ಮ ಪರಮಾತ್ಮನಿಗೆ ಸಂಬಂಧಪಟ್ಟಂತಹ ಒಂದು ವ್ಯಕ್ತಿತ್ವಗಳಲ್ಲಿ ಒಂದು ಸಿಂಹರಾಶಿ ಅನ್ನೋದು ತುಂಬ ಡಿಫ್ರೆಂಟಾಗಿ ವ್ಯಕ್ತಿತ್ವವನ್ನು ಹೊಂದಿರುವಂತಹ ರಾಶಿಯಾಗಿರುತ್ತೆ. ಯಾಕೆಂದರೆ ಸಿಂಹದ ರಾಶಿ ನಾನು ಆಲ್ರೆಡಿ ಹೇಳಿದ್ದೀನಿ, ಸಿಂಹರಾಶಿಯವರ ಕ್ಯಾರೆಕ್ಟರ್ಸ್ ಹೇಗಿರುತ್ತೆ ಅಂತ ಹೇಳಿ. ಯಾಕೆಂದರೆ ಕಾಡಿನ ರಾಜ. ಸೊ ಸಿಂಹ ಅಂದರೆ ಹೇಗೆ, ಅವನೊಬ್ಬ ಕಾಡಿನ ರಾಜ ಅಲ್ಲ. ಸೊ ಅವನು ತನ್ನ ಸಂಪಾದನೆನ ಹಾಗೆ ಮಾಡ್ಕೊಂಡಿರಲ್ಲ. ಅವನಿಗೆ ಯಾರೂ ಕಾಡಿನ ವನದಲ್ಲಿ ನೋಡಿ ಗರ್ಜಿಸುವಂತಹ ಸಿಂಹನಿಗೆ ಯಾವುದೇ ಒಂದು ವನದಲ್ಲಿ ಅಂದರೆ ಕಾಡಿನಲ್ಲಿ ಅವನಿಗೆ ರಾಜ ಅಂತ ಹೇಳಿ ಪಟ್ಟಾಭಿಷೇಕ ಮಾಡೋದಿಲ್ಲ. ಸೊ ಹಾಗಾಗಿ ಅವನಿಗೆ ಯಾರೂ ಕೂಡ ರಾಜ ಅಂತ ಹೇಳಿ ಪಟ್ಟಾಭಿಷೇಕನೂ ಮಾಡಿರೋದಿಲ್ಲ, ಅಥವಾ ನೀನು ಹೀಗೆ ಅಂತಲೂ ಕೂಡ ಹೇಳಿಲ್ಲ. ಆದರೆ ಅದು ಯಾವ ಥರ ಅಂತಂದರೆ ತನ್ನ ಪರಾಕ್ರಮದಿಂದ ಸಿಂಹ ಹೇಗೆ ತನ್ನ ಪರಾಕ್ರಮದಿಂದ ತನ್ನ ಪರಾಕ್ರಮದ ಸತ್ವದಿಂದ ಸಂಪಾದನೆ ಮಾಡಿರುವಂಥದ್ದು ಪಟ್ಟಾಭಿಷೇಕ ಆಗಿರುವಂತಹ ಕಾಡಿನ ರಾಜ ಅನ್ನೋದು ಸಿಂಹ. ಹಾಗಾಗಿ ಯಾವುದೇ ಸಿಂಹರಾಶಿಯವರು ಇರ್ಬೋದು, ಅವರಿಗೆ ಯಾವ ರೀತಿ ಇರುತ್ತೆ ಇದು ಅಂತ ಅಂದರೆ, ತಾನು ಜೀವನದಲ್ಲಿ ತನ್ನ ಒಂದು ಹಿಂದೆ ಗುರು ಇಲ್ಲದೆ ತಾನೇ ಸಂಪಾದನೆ ಮಾಡಿರುವಂಥ, ಅಂದರೆ ತನ್ನ ಪರಾಕ್ರಮದಿಂದ ತನ್ನ ಶಕ್ತಿಯಿಂದ ಸಂಪಾದನೆ ಮಾಡಿರುವಂಥವ್ರು ಸಿಂಹರಾಶಿಯವರು. ಹಾಗಾಗಿ ಸಿಂಹರಾಶಿಯವರು ಗುಡುಗಿದ್ರೆ ಗುಡುಗಿದ್ದಂಗೆ, ಹಾಗಾಗಿ ಅವರ ಆಡಳಿತ ಹೇಗಿರುತ್ತೆ ಅಂತಂದರೆ ದರ್ಪನೇ ಇರ್ತದೆ ಅವರಿಗೆ. ಸೊ ಅವ್ರೇನು ಕಮ್ಮಿ ಅಲ್ಲ, ಅವರು ಯಾವಾಗಲೂ ನಮ್ಮ ತಂದೆ ಹೇಗೆ ಮನೆಯಲ್ಲಿ ದರ್ಪವಾಗಿ ನಡೆದಿದ್ದಾರೋ, ಹೇಗೆ ಅವರ ಒಂದು ಜೋರು, ಅವರ ಆಡಳಿತ, ಅವರ ವೈಖರತ್ವ, ಅವ್ರು ನೋಡಿದ್ರೆ ಹೇಗೆ ಎದುರುತ್ತೀವೋ ಅದೇ ರೀತಿ ಸಿಂಹರಾಶಿಯವರು ಕೂಡ ಭಾಳ ರಾಜಗಾಂಭೀರ್ಯ ಅಂತ ಹೇಳ್ಬೋದು. ಹಾಗಾಗಿ ಸಿಂಹರಾಶಿಯ ಮನೆಗೆ ಆಲ್ರೆಡಿ ಅವನ ಮನೆಗೆ ಸಿಂಹ ರವಿ ಇರೋದ್ರಿಂದ, ಆತ್ಮಕಾರಕ ರವಿ ಅಲ್ಲೇ ಇರೋದ್ರಿಂದ ಇನ್ನಷ್ಟು ಬಲ ಬಂದಿದೆ ಸಿಂಹರಾಶಿಯವರಿಗೆ. ಯಾಕೆಂದರೆ ಅಲ್ಲೇ ಇದಾನಲ್ಲ ರವಿ, ಇನ್ನೆಲ್ಲಿ ತನ್ನ ಮನೆಗೆ ತಾನಿದ್ದಾಗ ಹೇಗೆ ನಾವು ನಮ್ಮ ಮನೆಯಲ್ಲಿ ನಾವಿದ್ದಾಗ ತುಂಬ ಖುಷಿಯಿಂದ ಇರ್ತೀವಿ, ಸಂತೋಷದಿಂದ ಇರ್ತೀವಿ, ನನ್ನ ಮನೆ ಅಂತ ಹೇಳಿ ನಾವು ಹೇಗೆ ದರ್ಪ ತೋರಿಸ್ತೀವಿ. ಅದೇ ನೋಡಿ ಬೇರೆಯವ್ರ ಮನೆಗೆ ಹೋದಾಗ ಎಷ್ಟು ಸೈಲೆಂಟಾಗಿರ್ತೀವಿ, ಅದೇ ನಮ್ಮ ಮನೆ ಅಂತ ಬಂದಾಗ ನಾವು ಏನು ಬೇಕಾದ್ರೂ ಆಟ ಆಡ್ತೀವಿ, ನಾವು ಹೇಗೆ ಬೇಕಾದ್ರೂ ಇರ್ತೀವಿ. ಇದೇ ರೀತಿ ರವಿ ತನ್ನ ಮನೆಯಿಂದ ಇರೋದ್ರಿಂದ ಸ್ವಲ್ಪ ಎಲ್ಲ ರಿಲ್ಯಾಕ್ಸೇಷನ್ ಮೂಡು ಸಿಂಹರಾಶಿಯವರಿಗೆ. ಸ್ವಲ್ಪ ಸಮಾಧಾನದಿಂದ ಇರೋವಂಥದ್ದು ಅಥವಾ ಆಗುವಂತಹ ಎಲ್ಲ ಕೆಲಸ ಕಾರ್ಯಗಳು ನಡೀತಾ ಇರುತ್ತೆ. ಆದರೆ ಯಾಕೆಂದರೆ 11ನೇ ಮನೇಲಿ ಗುರು ಇದ್ದಾನೆ, ಲಾಭವನ್ನು ಕೂಡ ಯಥೇಚ್ಛವಾಗಿ ಕೊಡ್ತಾ ಹೋಗ್ತಾನೆ, ಏನು ತೊಂದರೆ ಇಲ್ಲ. ಯಾಕೆಂದರೆ 11th ಹೌಸಲ್ಲಿ ಗುರು ಇರೋದ್ರಿಂದ ಹಣಕ್ಕೆ ಏನು ತೊಂದರೆ ಇಲ್ಲ. ಆದರೆ ಕೀರ್ತಿ ಅಂತ ಸಂಪಾದನೆ ಮಾಡಬೇಕು, ಸ್ವಲ್ಪ ಹೆಸರು ಅಂತ ಸಂಪಾದನೆ ಮಾಡಬೇಕು ಅಂತ ಹೊರಟಿರೋರಿಗೆ ಸಿಗ್ತಾ ಇಲ್ಲ. ಅದೊಂದು ಸ್ವಲ್ಪ, ಯಾಕಂದರೆ ಅಷ್ಟಮದಲ್ಲಿ ಶನಿ ಇರೋದ್ರಿಂದ ಸ್ವಲ್ಪ ಪ್ರಯತ್ನ ಪಡ್ತಾ ಇದ್ದೀರಿ. ಯಾವುದೋ ಒಂದು ಕೆಲಸ ಮಾಡಬೇಕು, ಕಾರ್ಯ ಮಾಡಬೇಕು, ನನಗೆ ಒಂದು ಕೀರ್ತಿ ಬೇಕಪ್ಪ, ಒಂದು ಯಶಸ್ಸು ಬೇಕು ಅಂತ ಅಂದರೆ ಅದಕ್ಕೆ ಎಲ್ಲೋ ಸ್ವಲ್ಪ ಅಡೆತಡೆ ಆಗ್ತಾ ಇದೆ 8ನೇ ಮನೆಯಲ್ಲಿ ನಿಮಗೆ ಶನಿ ಇರೋದ್ರಿಂದ. ಖಂಡಿತ ಒಳ್ಳೇದಾಗತ್ತೆ. ಯಾಕೆಂದರೆ 2ನೇ ಮನೇಲಿ ಬುಧ ಇದ್ದಾನೆ. ಸಿಂಹರಾಶಿಯವರಿಗೆ ಮೋಸ್ಟ್ ಆಫ್ ಆಲ್ ಈ ಚಂದ್ರಗ್ರಹಣ ತುಂಬ ಒಳ್ಳೆಯ ಫಲಗಳನ್ನು ಕೊಡ್ತಾ ಹೋಗ್ತಾರೆ. ಯಾಕೆ ಅಂತ ಅಂದರೆ ಚಂದ್ರಗ್ರಹಣ ನಿಮ್ಮ ಮನೆಯಿಂದ 7ನೇ ಮನೆಯಲ್ಲಿ, ಸಿಂಹರಾಶಿಯ ಮನೆಗೆ 7ನೇ ಮನೆಯಲ್ಲಿ ನಡೀತಿರೋದ್ರಿಂದ ಸೊ ಒಳ್ಳೆ ಶುಭ ಫಲಗಳನ್ನೇ ಕೊಡ್ತಾ ಹೋಗುತ್ತೆ. ಸೊ ತೊಂದರೆ ಆಗುವಂಥದ್ದು ಏನೂ ಇಲ್ಲ, ಅಲ್ಲಿ ಆರಾಮಾಗಿರ್ಬೋದು ಸಿಂಹರಾಶಿಯವರು. ಇದೇ ಗ್ರಹಣದ ಫಲಗಳ ನಂತರ ಒಂದು 20-25 ದಿವಸದಲ್ಲಿ ನೀವೇನು ಅಂದ್ಕೊಂಡಿದ್ದೀರೋ ಆ ಒಂದು ಸಕ್ಸಸ್ಸನ್ನು ನೋಡುವಂಥದ್ದು, ನೀವು ಅಂದ್ಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳನ್ನು ನಡೆಯುವಂತಹ ಒಂದು ಸಮಯ ಸಿಂಹರಾಶಿಯವರಿಗೆ ಖಂಡಿತ ಬರುತ್ತೆ. ಹಾಗಾಗಿ ಈ ಒಂದು ಚಂದ್ರಗ್ರಹಣ ಒಳ್ಳೆಯ ಫಲಗಳನ್ನೇ ತಂದ್ಕೊಡೋದ್ರಿಂದ ಸ್ವಲ್ಪ ಎಲ್ಲ ಒಂದು ಕಡೆ ಬ್ರೀತಿಂಗ್ ಮಾಡ್ಬೋದು ಸಿಂಹರಾಶಿಯವರು. ಆದರೆ 8ನೇ ಮನೇಲಿ ಶನಿ ಇದ್ದಾನೆ, ಸ್ವಲ್ಪ ಕೇರ್ಫುಲ್ ಆಗಿರಿ. ನಾನು ಹೇಳಿದೆ, ಯಾವುದೇ ಒಂದು ಶನಿದೋಷ ನಡಿಬೇಕಾದ್ರೆ ನೀವು ಏನು ಮಾಡಬೇಕಾಗಿದೆ, ನಿಮ್ಮ ಏಜಷ್ಟು ಎಳ್ಬತ್ತಿನ ಹಚ್ಚಿ. ಕೆಲವ್ರು ನೋಡ್ತಾರೆ 9 ನವಗ್ರಹಗಳಿಗೆ 9 ಎಳ್ಬತ್ತಿ ತೊಗೊಂಡು ಹಚ್ಚುತ್ತಾರೆ. ಇಲ್ಲ, ನಮ್ಮ ಏಜ್ ಎಷ್ಟಾಗಿದೆಯೋ ಅಷ್ಟು ಏಜನ್ನು ಕೌಂಟ್ ಮಾಡಿ ನಾವು ಎಳ್ಬತ್ತಿನ ಹಚ್ಚೋದ್ರಿಂದ ಈ ಒಂದು ಶನಿಯ ಒಂದು ದೋಷದಿಂದ, ಶನೇಶ್ವರ ಅಷ್ಟಮ ಶನಿ ಇರೋದ್ರಿಂದ ನಿವಾರಣೆಗಾಗಿ, ಅದರಲ್ಲೂ ವಕ್ರ ಶನಿ ಇದ್ದಾನೆ, ಹಾಗಾಗಿ ಈ ಒಂದು ನಿವಾರಣೆಯಿಂದ ನೀವು ಮಾಡಬೇಕಾಗಿರೋದು ಏನು ಅಂತ ಅಂದರೆ, ಪ್ರತಿ ಶನಿವಾರ ಎಳ್ಬತ್ತಿನ ಹಚ್ಚುತ್ತಾ ಬನ್ನಿ. ಮಧ್ಯಾಹ್ನ ಒಂದು ಸ್ವಲ್ಪ ಮೊಸರನ್ನ ತಿಂತಾ ಬನ್ನಿ. ರಾತ್ರಿ ಮೊಸರನ್ನ ತಿನ್ಬೇಡಿ, ಮಧ್ಯಾಹ್ನನೇ ಮೊಸರನ್ನ ಊಟ ಮಾಡಿ. ಒಂದು ಸ್ವಲ್ಪನಾದರೂ ಒಂದು ಬೌಲಲ್ಲಿ ಮೊಸರನ್ನ ಊಟ ಮಾಡಿ. ಅದೇ ರೀತಿ ನಿಮ್ಮ ಒಂದು ತಿಂಗಳು ಸಂಬಳ ಅಂತ ಬಂದಾಗ ಯಾರಿಗಾದರೂ ಬಡವರಿಗೋ, ಭಿಕ್ಷುಕರಿಗೋ, ಅನಾಥರಿಗೆ, ವೃದ್ಧಾಶ್ರಮಕ್ಕೆ, ಅನಾಥಾಶ್ರಮಕ್ಕೆ, ನೋಡಿ ಅನಾಥಾಶ್ರಮನೇ ಬೇರೆ, ವೃದ್ಧಾಶ್ರಮನೇ ಬೇರೆ, ವಯಸ್ಸಾದವರಿಗೆ ಇಂಥವ್ರಿಗೆ ನಿಮ್ಮ ಕೈಯಲ್ಲಾದ ಒಂದು ದಿನದ ಸಹಾಯನ ಮಾಡಿ. ಅಟ್ಲೀಸ್ಟ್ ನಾವು ಪ್ರತಿದಿನ ಸಹಾಯ ಮಾಡೋಕ್ಕೆ ನನ್ನ ಕೈಯಲ್ಲಿ ಆಗಲ್ಲಪ್ಪ ಅನ್ನೋರು ಅಟ್ಲೀಸ್ಟು ತಿಂಗಳಲ್ಲಿ ಒಂದು ದಿನನಾದರೂ ಕೂಡ ಆ ಸಹಾಯಾರ್ಥವಾಗಿ ಅವರಿಗೆ ಊಟ ಕೊಡಿಸೋದು, ಮೆಡಿಷನ್ ಕೊಡಿಸೋದು, ಅವ್ರಿಗೆ ಬೇಕಾಗಿರುವಂಥ ಚಪ್ಪಲಿ, ವಸ್ತು, ಇಂಥದ್ದು ಏನು ಅವಶ್ಯಕತೆ ಇದೆ ನೋಡಿ, ಆ ಅವಶ್ಯಕತೆಗಳನ್ನು ನಾವು ಅವರಿಗೆ ಕೊಡಬೇಕಾಗತ್ತೆ. ಪ್ರತಿ ನೋಡಿ ಅನಾಥಾಶ್ರಮದಲ್ಲಿ ಇರೋರು ಹೇಗಿರ್ತಾರೆ ಅಂತಂದರೆ ಅವ್ರು ಹಾಕಿದ ಊಟ ಮಾಡಬೇಕಾಗತ್ತೆ, ಅವ್ರು ಕೊಟ್ಟಿದ್ದು ಬಟ್ಟೆಯಲ್ಲಿ ನಾವು ಇರಬೇಕಾಗತ್ತೆ. ಅಂದರೆ ಅವ್ರಿಗೆ ತಮ್ಮ ಸ್ವಂತಿಕೆ ಅನ್ನೋದೇ ಇರೋದಿಲ್ಲ. ಅನಾಥಾಶ್ರಮ ಆಗಿರ್ಬೋದು, ವೃದ್ಧಾಶ್ರಮ ಅಂತ ಇರ್ಬೋದು, ಅವ್ರಿಗೂ ಆಸೆಗಳಿರುತ್ತಲ್ವ ವೀಕ್ಷಕರೇ. ನಾನು ನಂದೇ ಅಂತ ಮನೆ ಇರಬೇಕು, ನನ್ನ ಮಕ್ಕಳೆಲ್ಲ ನಂಗೆ ಚೆನ್ನಾಗಿ ನೋಡ್ಕೋಬೇಕು, ನನ್ನ ಮೊಮ್ಮಕ್ಕಳು ಚೆನ್ನಾಗಿ ನೋಡ್ಕೋಬೇಕು, ನನಗೆ ಆದಂಥ ಒಂದು ಮನೆ ಇರಬೇಕು ಅಂತ ಬಯಸ್ತಾ ಇರ್ತಾರೆ. ಆದರೆ ಯಾವ ಕರ್ಮದ ಫಲನೋ ಖಂಡಿತ ಅವರಿಗೆ ಆ ರೀತಿ ಪರಿಸ್ಥಿತಿ ಬಂದ್ಬಿಟ್ಟಿರುತ್ತೆ. ಹಾಗಾಗಿ ನಮ್ಮ ಕೈಯಲ್ಲಾದಂತಹ ಒಂದು ಚಿಕ್ಕ ಸಹಾಯವನ್ನು ಮಂತ್ಲಿ ಬಂದಂತಹ ಸಂಬಳದಲ್ಲಿ, ನಾನು ಬಂದಿದ್ದ ಸಂಬಳನೆಲ್ಲ ಅವ್ರಿಗೆ ದಾನ ಕೊಡಿ ಅಂತ ಹೇಳ್ತಾ ಇಲ್ಲ, ಅಟ್ಲೀಸ್ಟು ಸಂಬಳ ಬಂದ್ರೆಲ್ಲ ಒಂದು 1,000 ರೂಪಾಯಿನಾದರೂ ನಮಗೆ ಕೊಡುವಂಥ ಶಕ್ತಿ ದೇವ್ರು ಕೊಟ್ಟಿರ್ತಾನೆ.
ಅದಕ್ಕೆ ತಕ್ಕಂತೆ ಆ ಒಂದು ದಿನದ ಒಂದು ಅವರಿಗೆ ಅವಶ್ಯಕತೆ ಏನಿದೆ ಅದನ್ನು ಮಾಡ್ತಾ ಬಂದರೆ ಈ ಒಂದು ಅಷ್ಟಮದ ವಕ್ರ ಶನಿ ಏನಿದಾರೋ ಆ ಒಂದು ಅಷ್ಟಮದ ಶನೀಶ್ವರನಿಂದ ನೀವು ಕಾಪಾಡ್ತಾ ಬರ್ಬೋದು. ಖಂಡಿತ ಒಳ್ಳೆಯದಾಗತ್ತೆ. ಸಿಂಹ ರಾಶಿಯವರು ತಾವು ಅಂದ್ಕೊಂಡಂತಹ ಕೆಲಸ ಕಾರ್ಯಗಳಿರ್ಬೋದು, ತಾವು ಏನು ಅಂದ್ಕೊಂಡು ಅಭಿವೃದ್ಧಿ ಸಾಧಿಸಬೇಕು ಅಂತಿದ್ದೀರೋ ಎರಡನೇ ಮನೇಲಿ ಬುಧ ಇರೋದ್ರಿಂದ ತುಂಬ ಒಳ್ಳೆಯದಾಗ್ತಾ ಹೋಗುತ್ತೆ. ಸ್ವಲ್ಪ ಮೂರನೇ ಮನೇಲಿ ಕುಜ ಇರೋದ್ರಿಂದ ಕೇರ್ಫುಲ್ಲಾಗಿ ಸಿಂಹರಾಶಿಯವರು ಇರಬೇಕಾಗತ್ತೆ. ಯಾಕಂದರೆ ಮೂರನೇ ಮನೇಲಿ ಕುಜ ಇದ್ದಾಗ ಏನಾಗುತ್ತೆ, ಎಲ್ಲೋ ಒಂದ್ಸರಿ ಗೊತ್ತೋ ಗೊತ್ತಿಲ್ಲದೆ ಇರೋ ಥರ ಕ್ಲ್ಯಾಶಸ್ಗಳು ಆಗುವಂಥದ್ದು, ಗಲಾಟೆಗಳಾಗುವಂಥದ್ದು, ಯಾರ ಜೊತೆನೂ ಘರ್ಷಣೆಗಳು ಮಾಡ್ಕೊಳ್ಳೋ ಅಂಥದ್ದು, ಮಾತುಕತೆಗಳು ದಿಢೀರಂತ ಆಗಿ ಎಫೆಕ್ಟ್ ಕೊಡೋದ್ರಿಂದ ಸ್ವಲ್ಪ ಮಾತಾಡ್ಬೇಕಾದ್ರೆ ಕೇರ್ಫುಲ್ಲಾಗಿರಿ, ಸಮಾಧಾನವಾಗಿರಿ, ಮೌನವಾಗಿರಿ. ಖಂಡಿತ ಒಳ್ಳೆಯದಾಗ್ತಾ ಹೋಗುತ್ತೆ. ಸಿಂಹರಾಶಿಯವರಿಗೆ ಒಳ್ಳೆಯದಾಗಲಿ.